ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಆಲೂರು ತಾಲೂಕಿನ ಮರಸು ಗ್ರಾಮದ ಯಶೋಧ ಪುಟ್ಟರಾಜು ಎಂಬುವವರ ಮನೆಯು ಸಂಪೂರ್ಣವಾಗಿ ಕುಸಿದಿದ್ದು, ಸ್ಥಳಕ್ಕೆ ಆಗಮಿಸಿದ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಪರಿಶೀಲಿಸಿ ಮನೆ ಕಳೆದುಕೊಂಡ ಕುಟುಂಬದವರಿಗೆ ಧೈರ್ಯ ತುಂಬಿ ಸರ್ಕಾರದಿಂದ ಸಿಗಬೇಕಾದ ಪರಿಹಾರವನ್ನು ತಮಗೆ ಶೀಘ್ರವಾಗಿ ಒದಗಿಸುವಂತೆ ಭರವಸೆ ನೀಡಿದರು. ಹಾಗೆಯೇ ಮನೆಯ ಸದಸ್ಯರು ನಮ್ಮ ವಾಹಿನಿಯೊಂದಿಗೆ ಮಾತನಾಡುತ್ತಾ, ಮಳೆಯ ರಭಸಕ್ಕೆ ಮನೆಯು ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ನಾವು ವಾಸ ಮಾಡಲು ಮನೆಯು ಇಲ್ಲದ ಹಾಗೆ ಆಗಿದೆ. ಮನೆಯಲ್ಲಿದ್ದ ದವಸ ಧಾನ್ಯಗಳು ಸಹ ನೀರು ಪಾಲಾಗಿದೆ. ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದರೆ ಮನೆ ಕಳೆದುಕೊಂಡಿರುವ ನಮಗೆ ಶಾಶ್ವತ ಪರಿಹಾರ ನೀಡಬೇಕು ಎಂದರು.
ಹೆಸರು?
ನಮ್ಮ ದನ ಕರ ಕುರಿ ಇದಾವೆ.
ಸರ್, ಹೆಸರು ಪುಟ್ಟರಾಜು, ಮರ್ಸಿನಕೊಪ್ಪಲು.
ಮಾಸ್ಟರ್.
ನೈಟು ಮಳೆ ಎಲ್ಲ ಬಂದು ಗೋಡೆ ಎಲ್ಲ ಕುಸ್ಕೊ ಬಿದ್ದೈತೆ.
ಈಗ ಇರಕ್ಕೆ ಮನೆ ಇಲ್ಲ ಸರ್.
ಫುಲ್ ಮನೆ.
ಇರಕ್ಕೆ ಮನೆ ಇಲ್ಲ ಸರ್.
ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಪಟ್ಟಣ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ನಿಂಗರಾಜು ಅಂತೇಳಿ ಸರ್. ಇವ್ರಿಗೆ ಇರೋದು ಒಂದೇ ಮನೆ. ನಿನ್ನೆ 29ನೇ ತಾರೀಕು ಭಾರಿ ಮಳೆ ಬಂದು ಗೋಡೆ ಎಲ್ಲ ಸಂಪೂರ್ಣವಾಗಿ ಬಿದ್ದೋಗಿ, ಒಳಗೆ ಎಲ್ಲ ಬಿದ್ದೋಗಿ ಇವರೆಲ್ಲ ಮನೆ ಖಾಲಿ ಮಾಡಿದ್ದಾರೆ. ಮನೆ ಗೋಡೆ ಮೇಲೆ ಮಂಗಿದ್ರೆ ಗೋಡೆ ಮೇಲೆ ಇವ್ರ ಮನೆ ಇವ್ರ ಮೇಲೆ ಗೋಡೆ ಬೀಳುತ್ತೆ, ಅದಕ್ಕೆ ಬೇಡ ಅಂತೇಳಿ ಇವ್ರನ್ನ ಬೇರೆ ಮನೆಗೆ ಎಲ್ಲರನ್ನೂ ಶಿಫ್ಟ್ ಮಾಡಿಸಿ ಸಾಮಾನೆಲ್ಲನೂ ತೆಗೆದಿಟ್ಟಿದ್ವಿ. ಎಲ್ಲ ಫುಲ್ಲು ಸಂಪೂರ್ಣ ಇದು ಮನೆ ನಾಶ ಆಗಿದೆ. ಇದಕ್ಕೆ NDRF ಆಗಲಿ ಇಲ್ಲ ಆಗಲಿ ಸರ್ಕಾರದಿಂದ ಇದಕ್ಕೆ ಸ್ವಲ್ಪ ಇದು ಮಾಡಿಕೊಡ್ಬೇಕು ಅಂತೇಳಿ ಕೇಳ್ತೀನಿ.